ಫ್ರೆಂಡ್ಸ್, ಈ ಕಚ್ಚಾ ಚುಡುವ ಪಾರ್ಟಿ ಏಕೆ ಅಂದರೆ ನಮ್ಮ ಮಾಮನಿಗೆ ಡೆಲ್ಲಿಯಿಂದ ಒಂದು ಹೊಸ ಬ್ಯಾಟ್ರಿ ಬಂದಿದೆ, ಅದಕ್ಕೆ ಇದು ಪಾರ್ಟಿ. ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ.
ನನ್ನ ಹೆಸರು.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಮನೆಯಲ್ಲಿ ಒಂದು ಸ್ಪೆಷಲ್ ಆಗಿ ರೆಸಿಪಿ ಮಾಡ್ತಾಯಿದ್ದೀವಿ. ಆ ರೆಸಿಪಿ ಏನಂದರೆ ಕಚ್ಚಾ ಚುಡುವ. ಕಚ್ಚಾ ಚುಡುವ ಮಾಡ್ತಾಯಿದ್ದೀವಿ. ಹೇಗೆಲ್ಲ ಮಾಡ್ತೀವಿ ಅಂತ ನಿಮ್ಗೆ ಹೇಳ್ಕೊಡ್ತೀವಿ, ಬನ್ನಿ. ಈಗ ನಾವು ಕಚ್ಚಾ ಚುಡುವ ಮಾಡೋಕ್ಕೆ ಏನೇನು ಬೇಕಂದರೆ ಅದಕ್ಕೆ ಕಡಲೆಪುರಿ ಬೇಕು, ಆಮೇಲೆ ಮಿಕ್ಸರ್ ಬೇಕು. ಮಿಕ್ಸರ್ ಅಂದರೆ ಸೇವಾ ಬೇಕು. ಹಾಗೆ ಅದಕ್ಕೆ ಖಾರ, ಅದು ರುಚಿಗೆ ತಕ್ಕಷ್ಟೆಲ್ಲ ಖಾರ ಹಾಕಿ ಹೇಗೆ ಹೇಗಿದೆ ಅಂತ ನಿಮಗೆ ಮಾಡಿ ತೋರಿಸ್ತೀವಿ, ಬನ್ನಿ. ಈಗ ಫಸ್ಟ್ ನಾವು ಹೋಗ್ಬಿಟ್ಟು ಕಡಲೆಪುರಿ ತೊಗೊಬಾ ಅಂದರೆ ಇವರು ಅವ್ರಿಗೆ ಮಿಕ್ಸರ್ ತೊಗೊಬಾ ಅಂದರೆ ಬರೀ ಮಿಕ್ಸರ್ ಮಾತ್ರ ತಂದಿದ್ದಾರೆ. ಹಾಗೆ ಮತ್ತೆ ಅದೇನು ಚಿಪ್ಸ್ ತಗೊಬಂದಿದ್ದಾರೆ. ನಾವು ಇವ್ರಿಗೆ ಹೇಳಿದ್ದು ಕಡಲೆಪುರಿ ತಗೋಬಾ ಅಂತ ಹೇಳಿದೀವಿ, ಇವರು ಚಿಪ್ಸ್ ತಗೊಂಡಿದ್ದಾರೆ.
ಫ್ರೆಂಡ್ಸ್ ಚಿಪ್ಸ್ ಒಂದ್ ಸ್ವಲ್ಪ ಟೇಸ್ಟ್ ಆಗಲಿ ಅಂತ ತಿಂದಿದ್ದೀನಿ ನೀವು.
ಇವರು ನಾವು ನಮ್ಮ ಟಾಪಿಕ್ ಏನಿತ್ತು, ಕಡಲೆಪುರಿಯಿಂದ ಕಚ್ಚಾ ಚುಡುವ ಮಾಡಬೇಕು ಅಂತ. ಅದಕ್ಕೆ ನೋಡಿದ್ರೆ ಇವರು ಮೇನ್ ಇರೋದೇ ತಗೊಬಂದಿಲ್ಲ. ಮೇನ್ ಪಾಯಿಂಟ್ ಅಂದ್ರೆ ಕಡಲೆಪುರಿ ಬೇಕು. ಅದಕ್ಕೆ ಕಡಲೆಪುರಿನೇ ಇಲ್ಲ ಅಂದ್ರೆ ಹೇಗೆ ಕಚ್ಚಾ ಚುಡುವ ಮಾಡೋದು ನಾವು?
ಫ್ರೆಂಡ್ಸ್, ಆ ಕಡಲೆಪುರಿ ಅಂಗಡಿ ಮುಚ್ಚಿತ್ತು ಫ್ರೆಂಡ್ಸ್.
ನನ್ನ ಮೇಲೆ ಆಣೆ ಇಟ್ಟೇಳು.
ಮುಚ್ಚಿದ್ರೆ ನೀವು ವಾಪಸ್ ಬರ್ಬೇಕು. ಅದೇ ದುಡ್ಡನ್ನ ನೀವು ಹಾಳು ಮಾಡ್ಕೊಂಬ ಅಂತ ನಿಮ್ಗೆ ಯಾರು ಹೇಳಿಲ್ಲ ನಿಮ್ಗೆ.
ಸುಮ್ನೆ ಅದಕ್ಕೆ ಟೇಸ್ಟ್ ಬೇಕು ಅಂತ ಅದಕ್ಕೆ.
ಟೇಸ್ಟ್ ಅನ್ನಕ್ಕೆ ಕಚ್ಚಾ ಚುಡುವ ಮಾಡಕ್ಕೆ ಕಡಲೆಪುರಿ ಬೇಕು. ಈಗ ಕಡಲೆಪುರಿ ಎಲ್ಲಿಂದ ತರ್ತೀರಾ? ನಮ್ಮ ಹತ್ರ ಇರೋದು ಬಜೆಟ್ ಎಷ್ಟಿಷ್ಟು, 70 ರೂಪಾಯಿ ಮಾತ್ರ ಬಜೆಟ್ ಇತ್ತು. ಆ 70 ರೂಪಾಯಿ ಬಜೆಟ್ ಅಲ್ಲಿ ನಾವು ಕಚ್ಚಾ ಚುಡುವ ಮಾಡಿ ನಿಮ್ಗೆ ತೋರಿಸ್ಬೇಕು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ನೀವು 70 ರೂಪಾಯಲ್ಲಿ ಬರೀ 10 ರೂಪಾಯಿ ಉಳ್ಸ್ಕೊಂಡ್ ಬಂದಿದ್ದೀರಾ. 10 ರೂಪಾಯಲ್ಲಿ ಕಡಲೆಪುರಿ ಯಾರು ನಿಮ್ ತಾತ ಕೊಡ್ತಾನೆ ಈಗ?
ನಮ್ಮಮ್ಮ ಕೊಡ್ತಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ, ಅವಳು ಹೋಗಿ ಒಂದು ಅರ್ಧ ಗಂಟೆ ಆಯಿತು. ಅಮ್ಮ ಹತ್ರ ದುಡ್ಡು ಇಸ್ಕೊ ಬರ್ತೀನಿ ಅಂತ ಇನ್ನೂ ಇಸ್ಕೊ ಬಂದಿಲ್ಲ. ಎಲ್ಲಿದ್ದಾಳೆ ಅಂತ ಬೇಗ ಬಂದಿಲ್ಲ ಅಂದರೆ ಈಗ ನಾವು ಹೋಗಿ ಅವಳಿಗೆ ಒದ್ದು ಬಿಡ್ತೇವೆ.
ಮಮ್ಮಿ,
ಈಗ ಇವಳು ಇಷ್ಟು ಚಿಕ್ಕ ವಯಸ್ಸಿಗೆ ಕಳ್ತನ ಮಾಡೋದು ಕಲ್ತಿದ್ದಾಳೆ ಫ್ರೆಂಡ್ಸ್. ನೋಡಿ, 100 ರೂಪಾಯಿ ಅವ್ರ ಅಮ್ಮ ಪಾಕೆಟಿಂದ 100 ರೂಪಾಯಿ ಕತ್ಕೊಂಡ್ ಬಂದಿದ್ದಾಳೆ. ಈಗ ಹೋಗಿ ನೀವು ಬೇಗ ಹೋಗಿ ಕಡಲೆಪುರಿ ತಗೊಬರ್ಬೇಕಾಗಿ ವಿನಂತಿ. ತರ್ಲಿಲ್ಲ ಅಂದ್ರೆ
ನೀವು ನಮ್ಮ ಜೊತೆ ಬನ್ನಿ. ಅಂಗಡಿ ಮುಚ್ಚಿದೆ, ನಾನು ಮೇನ್ ರೋಡಿಗೆ ಹೋಗಕ್ಕಾಗೋದಿಲ್ಲ.
ನಿಮ್ಮ ಅಮ್ಮ ಸ್ಟ್ರಿಕ್ಟ್ ಅಂತ ಗೊತ್ತಿಲ್ವಾ ನಿನ್ಗೆ? ಹೋಗಿ ಈಗ ನೀನು ಕಡಲೆಪುರಿ ತಗೊಂಬಂದಿಲ್ಲ ಅಂದ್ರೆ ಬೇಗ ಹೋಗಿ ತಗೊಬರ್ಬೇಕು. ನೀನು ತಗೊಂಬಂದಿಲ್ಲ ಅಂದ್ರೆ ಇವಳಿಗಿದೆ ಫ್ರೆಂಡ್ಸ್ ಮಾತ್ರ. ಇವಳು ಅಂತೂ ಸಕ್ಕತ್ತಾಗಿ ಹೇಳ್ತಾಳೆ, ಸಕ್ಕತ್ತಾಗಿ ಮಾತ್ರ ಒದೆ ಬೀಳ್ತಾವೆ ಫ್ರೆಂಡ್ಸ್. ಇವಳು ಏನಾದ್ರು ತಗೊಂಬಂದಿಲ್ಲ ಅಂದ್ರೆ ಈಗ ಇವಳು ಈಗ ಬೇಗ ಬೇಗನೆ ಹೋಗಿ ತಗೊಂತ ಇಲ್ಲ ಅಂದ್ರೆ ನೀನು ನನಗ್ ಗೊತ್ತಿಲ್ಲ, ನೀನು ತಗೋಬಾ ಅಂದ್ರೆ ತಗೋಬರ್ಬೇಕು.
ಅಂಗಡಿ ಮುಚ್ಚಿದೆ ಫ್ರೆಂಡ್ಸ್,
ಈಗ ನೀನ್ ಎಲ್ಲಿಂದ ತಗೋಬರ್ತೆ ಗೊತ್ತಿಲ್ಲ, ಒಟ್ನಲ್ಲಿ ಕಡಲೆಪುರಿ ನಿನಗೆ ತಂದು ಕೊಡಬೇಕು. ನಾವು ನಮ್ಮ ಪ್ರೇಕ್ಷಕರಿಗೆ ಮಾತು ಕೊಟ್ಟಿರ್ತೇವೆ ಗೊತ್ತಾ, ಕಚ್ಚಾ ಚುಡುವ ಮಾಡಿ ಕೊಡುತ್ತೇವೆ ಅಂತ ನಾವು ಮಾತು ಕೊಟ್ಟಿದ್ದೇವೆ. ನೀವು ಹೋಗಿ ತರಬೇಕೀಗ ಫ್ರೆಂಡ್ಸ್. ತಂದಿಲ್ಲ ಅಂದ್ರೆ ಇವಳಿಗಂತೂ ಮಾತ್ರ ಸರಿಯಾಗಿ ಬೀಳ್ತದೆ. ಸರಿಯಾಗಿ ಕೊಡ್ತೀನಿ ಮಾತ್ರ, ಒದೆ ಮಾತ್ರ. ಬೇಗ ಹೋಗಿ ತರಬೇಕು ನೀನು ಅಷ್ಟೇ.
ನೀನು ನನ್ನ ಜೊತೆ ಬಾ.
ಈಗ ನೀನು ಕಚ್ಚಾ ಚುಡುವ ತಂದಿಲ್ಲ ಅಂದ್ರೆ.
ತಗೊಂಡು ಬರಬೇಕು. ಬಂದಿಲ್ಲವೆಂದರೆ ನಿನಗೆ ಹೊಡೆದು ಬಿಡುತ್ತೇವೆ ನಾವು, ಗೊತ್ತಿತ್ತುಂಟಲ್ಲವ? ಹೋಗಿ ನೀನು ಕಚ್ಚಾ ಚುಡುವನ್ನು ತೆಗೆದುಕೊಂಡು ಬರಬೇಕು.
ನೀನು ನನ್ನ ಜೊತೆ ಬಾ.
ಬಂದಿಲ್ಲವೆಂದರೆ ನಾನು ನಿನ್ನ ಜೊತೆ ಬಂದು ಕಚ್ಚಾ ಚುಡುವಗೆ ಟ್ರೈ ಯಾರು ಮಾಡುತ್ತಾರೆ? ಕಚ್ಚಾ ಚುಡುವಗೆ ಟ್ರೈ ಯಾರು ಮಾಡುತ್ತಾರೆ? ಮಾಡಲಿಲ್ಲವೆಂದರೆ ನೀವು ಹೋಗಿ
ಪ್ಲೀಸ್
ಬೇಗ ಬೇಗನೆ ಹೋಗಿ ತೆಗೆದುಕೊಂಡು ಬನ್ನಿ.
ನೀನು ಬಾ.
ಈಗ ನಮಗೆ 100 ರೂಪಾಯಿ ಬಜೆಟ್ ಸಿಕ್ಕಿದೆ. ಹೋಗಿ ನಾವು ಕಚ್ಚಾ ಚುಡುವನ್ನು ತರುತ್ತೇವೆ. ಜಿಂಗಿ ಚಕ ಜಿಂಗಿ.
ಜಿಂಕ್ ಚಿಕ ಜಿಂಕ್ ಚಿಕ ಜಿಂಕ್ ಚಿಕ ಜಿಂಕ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಮತ್ತೆ ಕಚ್ಚಾ ಚುಡುವ ಮಾಡೋಕ್ಕೆ ನಮಗೆ ಬಜೆಟ್ 100 ರೂಪಾಯಿ ಬಂದಿದೆ.
ಮಮ್ಮಿಗೆ ಹೇಳ್ತೀನಿ ಚಪ್ಪಲಿ ನಿಂತ.
ಬಿಗ್ ಬಾಸ್ ಮನೆಯಿಂದ ನಾವು 100 ರೂಪಾಯಿ ಬಜೆಟ್ ಬಂದಿದೆ. ಈ ಬಜೆಟಲ್ಲಿ ಮತ್ತೆ ನಾವು ಕಡಲೆಪುರಿನ ತಗೊಬಂದು ಹೇಗೆ ಹೇಗೆ ಮಾಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ತೀವಿ. ಈಗ ನಾವು ಆ್ಯಕ್ಟಿವಾ ಗಾಡಿ ಆನ್ ಮಾಡಿ ಹೋಗಿ ಕಡಲೆಪುರಿ ತಗೊಂಬಂದು ಕಚ್ಚಾ ಚುಡುವ ಹೇಗೆ ಅಂತ ಮಾಡಿ ನಿಮಗೆ ತೋರಿಸ್ತೇವೆ.
ಫ್ರೆಂಡ್ಸ್, ನಾನು ಹೋಗ್ತೀನಿ ಫ್ರೆಂಡ್ಸ್.
ಒಂದು 10 ನಿಮಿಷ ವೇಟ್ ಮಾಡಿ ನಾವು ಹೋಗಿ ಕಡಲೆಪುರಿ ತಗೊಬರ್ತೀವಿ. ಎಲ್ಲರಿಗೂ ಬಾಯ್ ಬಾಯ್.
ಫ್ರೆಂಡ್ಸ್,
ಈಗ ನಾವು ಇರೋ 100 ರೂಪಾಯಿ ಬಜೆಟಲ್ಲಿ ಒಂದು ಕಡಲೆಪುರಿ ತಂದಿದ್ದೇವೆ. ಕಡಲೆಪುರಿಗೆ 40 ರೂಪಾಯಿ. ಹಾಗೆ ನಮಗೆ ಕಡಲೆಪುರಿ ಮಾಡಬೇಕಿದು ಕಚ್ಚಾ ಚುಡುವ ಮಾಡ್ಬೇಕಾದ್ರೆ ಬಾಯಿಗೆ ಒಂದು ಸ್ವಲ್ಪ ಟೇಸ್ಟ್ ಇರಲಿ ಅಂತ ಇದು ನಮಗೆ ತಿನ್ನೋಕ್ಕೆ ತಂದಿರೋದು.
ಫ್ರೆಂಡ್ಸ್ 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 ಫ್ರೆಂಡ್ಸ್, ಇವ್ರು ಸುಳ್ಳು ಹೇಳ್ತಿದಾರೆ.
ಆಮೇಲೆ 50 ರೂಪಾಯಿ, 100 ರೂಪಾಯಿ ಬಜೆಟಲ್ಲಿ 50 ರೂಪಾಯಿ ಉಳಿಸಿದ್ದೀವಿ. ಈ 50 ರೂಪಾಯಿ ಏನಕ್ಕಪ್ಪ ಅಂತಂದರೆ ನಮ್ಮ ಜೇಬಿಗೆ. ಆಮೇಲೆ ನೈಟು ಟೀ ಕುಡಿಯೋಕೆ ಬೇಕು ನಮಗೆ, ಅದಕ್ಕೆ
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈ 50 ರೂಪಾಯಿನ ನಮ್ಮ ಜೇಬಿಗೆ ಇಳಿಸ್ಬಿಡ್ತೇವೆ. ಬನ್ನಿ ಫ್ರೆಂಡ್ಸ್, ಎಲ್ಲರಿಗೂ ಈಗ ನಾವು ಕಚ್ಚಾ ಚುಡುವನ್ನು ಮಾಡೋದನ್ನ ಹೇಳ್ಕೊಡ್ತೇವೆ. ಈಗ ನಾವು ಇದಕ್ಕೇನಂತಾರೆ, ಚಕ್ಕೆ ತಂದಿದ್ದೀವಿ, ಟೇಸ್ಟ್ ಮಾಡ್ತಾ ಇದೀವಿ.
ಚಕ್ಕೆ
ಇದು ತಿಂದಾದ್ಮೇಲೆ ನಾವು ನಿಮಗೆ ಕಚ್ಚಾ ಚುಡುವನ್ನು ಮಾಡೋದಂತ ಹೇಗೆ ಅಂತ ತೋರಿಸ್ತೀವಿ. ಒಂದು 2 ನಿಮಿಷ ವೇಟ್ ಮಾಡಿ ಇದು ತಿಂತೀವಿ.
Super.
Super super super.
5 rupees friends ಒಂದಕ್ಕೆ.
ಇದು ತುಂಬ ಚೆನ್ನಾಗಿದೆ. ವಾವ್, ನನ್ನ ಫೇವ್ರೆಟ್ ಸ್ವೀಟ್ ಇದು. ಯಾವಾಗಲೂ ಅಂಗಡಿಗೆ ಹೋದರೆ.
ಅದು ಸ್ವೀಟ್
ಮತ್ತೆ
ಚಟ್ನಿ. ಫ್ರೆಂಡ್ಸ್, ಈ ಕಚ್ಚಾ ಚುಡುವ ಪಾರ್ಟಿ ಏಕೆ ಅಂದರೆ ನಮ್ಮ ಮಾಮನಿಗೆ ಡೆಲ್ಲಿಯಿಂದ ಒಂದು ಹೊಸ ಬ್ಯಾಟ್ರಿ ಬಂದಿದೆ, ಅದಕ್ಕೆ ಇದು ಪಾರ್ಟಿ. ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ.
ಮಾಡೋಕ್ಕೆ ಏನೇ ಸಾಮಗ್ರಿ ಬೇಕು ಅಂದರೆ ನಿಮಗೆ ಮೊದಲು ಕಡಲೆಪುರಿ ಬೇಕು, ಆಮೇಲೆ ಮಿಕ್ಸರ್ ಬೇಕು. ಇದಿಷ್ಟರಲ್ಲೇ ನಿಮಗೆ ಸ್ಪೆಷಲ್ ಆ್ಯಂಡ್ ರೆಸಿಪಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ.
ಒಂದು ಅರ್ಧ ಗಂಟೆ ಬೇಡ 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 ಬೇಡ. ವಿಡಿಯೋ ಮಾಡ್ತಾ ಮಾಡ್ತಾನೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀವಿ, ಬನ್ನಿ.
ಫ್ರೆಂಡ್ಸ್, ನಮ್ಮ ಮಾಮ ಕಚ್ಚಾ ಚುಡುವ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಗೊತ್ತಾ ನಿಮಗೆ? ಬ್ರ್ಯಾಂಡ್ ನೋಡಿ ಫ್ರೆಂಡ್ಸ್, ಬ್ರ್ಯಾಂಡ್ ನೋಡಿ ಬ್ರ್ಯಾಂಡ್. ಇದಂತೂ ಫುಲ್ ಕ್ಲೀನ್ ಮತ್ತೆ ಸ್ವಚ್ಛ ಸ್ವಚ್ಛ ಸ್ವಚ್ಛ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಉಲ್ಟಾ ಕಾಣಿಸ್ತಿರ್ಬೋದು, ಆದ್ರೆ ಇದರ ಹೆಸರು RMF deep.
ಕಚ್ಚಾ ಚುಡುವ ಮಾಡೋಕ್ಕೆ ಒಂದು ಈರುಳ್ಳಿ ಬೇಕು. ಈರುಳ್ಳಿ ಕಟ್ ಈ ಥರ ಸ್ಪೀಡಾಗಿ ಕಟ್ ಮಾಡಕ್ಕೆ ಹೋಗಬೇಡಿ, ನಮಗೆ ಎಕ್ಸ್ಪೀರಿಯನ್ಸ್ ಇದೆ, ಕಟ್ ಮಾಡ್ತೀವಿ ನಾವು. ಈ ಥರ ಕಟ್ ಮಾಡಕ್ಕೆ ಹೋದ್ರೆ ನಿಮ್ಮ ಕೈ ಕಟ್ ಆಗ್ಬೋದು ಅಥವಾ ಚಾನ್ಸಸ್ ಇರುತ್ತೆ. ಯಾರು ಕೂಡ ಸ್ಪೀಡಾಗಿ ಕಟ್ ಮಾಡಕ್ಕೆ ಹೋಗಬೇಡಿ. ನಮಗೆ ಕೈ ಕಟ್ಟಿತ್ತು, ಒಂದು ಸ್ವಲ್ಪ ಮಿಸ್ ಆಗೋಯ್ತು. ಒಂದು ಈರುಳ್ಳಿ ನಾನು ಕಟ್ ಮಾಡ್ತಿದ್ದೀನಿ. ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಏನು ಗೊತ್ತಾ? ಕಣ್ಣಲ್ಲಿ ನೀರು ಬರುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ಇದನ್ನ ತಗೋಬಿಟ್ಟು ತಲೆ ಮೇಲೆ ಇಟ್ಕೊಂಡು ಕಟ್ ಮಾಡಬೇಕು. ಇದು ಈಗ ತಲೆಯಿಂದ ಬೀಳುತ್ತೆ ಫ್ರೆಂಡ್. ನೋಡಿ, ನಾನು ಸುಳ್ಳು ಹೇಳಿದ್ರೆ ನೋಡಿ, ಕಣ್ಣಲ್ಲಿ ನೀರು ನೋಡಿ ಹೆಂಗೆ ಬರ್ತಾಯಿದೆ.
ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ.
ಅದಕ್ಕೆ ನಾವು ಚಸ್ಮಾ ಹಾಕೊಂಡಿದ್ದೀವಿ, ಯಾರೂ ಕಾಣಿಸ್ಬಾರ್ದು ಅಂತ ಚಸ್ಮಾ ಹಾಕೊಂಡು ಕಟ್ ಮಾಡ್ತಿದ್ದೀವಿ. ಈಗ ನಾವು ಈರುಳ್ಳಿ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಪೀಸ್ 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 ಕಟ್ ಮಾಡ್ಕೊಂಡಿದ್ದೀವಿ. ಇದರಿಂದ
ಫ್ರೆಂಡ್ಸ್, ನನಗೂ ಕಣ್ಣಲ್ಲಿ ನೀರು ಬರ್ತಿದೆ ನೋಡಿ ಫ್ರೆಂಡ್ಸ್.
ನಮಗೆಲ್ಲ ಗೊತ್ತಾಗೋಯ್ತು.
ಇದಕ್ಕೆ ಖಾರ ಮತ್ತು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಬೇಕು. ಬೇಗನೆ ತಗೊಳ್ಳಿ.
ಸಣ್ಣ ದೊಡ್ಡ.
ಟೊಮೊಟೊ ಇದ್ರೆ ಇನ್ನೂ ಚೆನ್ನಾಗಿರೋ ಟೇಸ್ಟು. ಯಾಕಂದ್ರೆ ನಾವು 50 ರೂಪಾಯಿ ಬಜೆಟ್ ಉಳಿಸಿ ನಮ್ಮ ಜೇಬಿಗೆ ಹಾಕಿದ್ದೀವಿ, ಅದಕ್ಕೆ ಟೊಮೊಟೊ ತರಕ್ಕಾಗಿಲ್ಲ. ಇರೋದ್ರಲ್ಲೇ ಬೆಸ್ಟಾಗಿ ಮಾಡೋಣ. ಸ್ವಲ್ಪ ಖಾರ, ಆಮೇಲೆ ಎಣ್ಣೆ.
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ನನಗೆ ಎಷ್ಟು ಬೇಕು, ಅದಕ್ಕೆ ನಾನು ಇಷ್ಟು ಹಾಕೋತೀನಿ. ಇಷ್ಟು ಹಾಕೊಂಡು ನೀಟಾಗಿ ಚೆನ್ನಿಟ್ಬಿಟ್ಟು
ಹಾಗಂತ ಜಾಸ್ತಿ ಹಾಕೋಬೇಡಿ.
ಸ್ವಲ್ಪ ಕಲರ್ ಬರೋಕ್ಕೆ ಅರಿಶಿನ ಹಾಕಬೇಕು. ಹಾಕ್ಬಿಟ್ಟು ಅಷ್ಟೇ ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಖಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು
ಒಂದು ಸ್ಪೂನ್ ಉಪ್ಪು ಹಾಕೋಬೇಕು.
ಆಮೇಲೆ ಬೇಕಾದರೆ ಮತ್ತೆ ಹಾಕೊಳ್ಳೋಣ. ಒಂದು ಸ್ಪೂನ್ ತಗೋ, ಚಮಚ
ಸಣ್ಣ ದೊಡ್ಡದು
ನೋಡು. ಆಮೇಲೆ ಇದಕ್ಕೆ ಟೇಸ್ಟ್ ಬರೋಕ್ಕೆ ಸ್ವಲ್ಪ ಮಿಕ್ಸರ್ ಹಾಕಬೇಕು.
ಸೌಟು ಇದೆ, ಸೌಟು.
ಇದು ತಗೊಂಡ್ಬಿಟ್ಟು ಸೌಟ್ ಇದೆ ಹಿಂಗಿರ್ಬೇಕು.
ಫ್ರೆಂಡ್ಸ್, ಇವರು ಚುರುಮುರಿ ಅವ್ರು ಹಾಕ್ಬೇಕಾ ಅಥವಾ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕಮೆಂಟ್ ಅಲ್ಲಿ ಹಾಕಿ.
ಇನ್ನೊಂದು ಸ್ವಲ್ಪ ಎಣ್ಣೆ ಕಮ್ಮಿ ಆಗಿದೆ, ಸ್ವಲ್ಪ ಎಣ್ಣೆ. ಇದಕ್ಕೆ ಸ್ವಲ್ಪ ಜೀರಿಗೆ ಬಿತ್ತು ಫ್ರೆಂಡ್ಸ್, ಜೀರಿಗೆ ಬಿತ್ತು. ಒಂದು 5 ನಿಮಿಷ ಇಲ್ಲ 10 ನಿಮಿಷ ಹೀಗೆ ತಿರ್ಸ್ಬೇಕು, ಆವಾಗ ಕಲರ್ ಚೇಂಜ್ ಬರುತ್ತೆ. ಒಂದು 5ರಿಂದ 10 ನಿಮಿಷ ಹೀಗೆ ತಿರ್ಸ್ಬೇಕು, ತಿರ್ಸಿದ್ರೆ ಕಲರ್ ಬರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಬಿಡಿಸೇನೆ ತಪ್ಪು. ಚೂರು ಕೊತ್ತಂಬರಿ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಕ್ಬಿಟ್ಟು ಹಿಂಗೆ ಕಲಸಿದ್ರೆ ಸ್ಪೆಷಲ್ ಸ್ಪೆಷಲ್ ಉತ್ತರ ಕರ್ನಾಟಕ ಕಚ್ಚಾ ಚುಡುವ ರೆಡಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಎಲ್ಲರೂ ಟೇಸ್ಟ್ ಮಾಡೋಣ. ಒಂದು 5 ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಒಂದು ಸ್ವಲ್ಪ ಕ್ಲೀನಿಂಗ್ ಪ್ರೊಸೆಸ್ ಇದೆ. ತಗೊಂಡು ಬೇಗನೆ ಕ್ಲೀನಿಂಗ್ ಪ್ರೊಸೆಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಇದನ್ನು ಬಿಸಾಕ್ ಬರ್ತೀನಿ ಒಂದು 2 ನಿಮಿಷ. ಸ್ವಚ್ಛವಾಗಿ ತೊಳ್ಕೊಂಡು ಆಮೇಲೆ ಟೇಸ್ಟ್ ಮಾಡೋಣ. ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಬಂಟಿ, ನೀನು ಸಾಬೂನ್ ಸ್ಲೋ, ನಾ ಹ್ಯಾಂಡ್ ವಾಶ್ ಹಾಕೊಂಡು ವಾಶ್. ಈಗ ಒಂದ್ಸಲ ಹಿಂಗೆ ತೊಳಿಬೇಕು. ಹಿಂಗೆ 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 ತೊಳೆದು ತೊಳೆದ್ರೆ ಮತ್ತೆ ಸ್ವಚ್ಛ ಆಗುತ್ತೆ. 2 ನಿಮಿಷ, ಒಂದು ನಿಮಿಷಗಳ ಕಾಲ ಕೈ ತೊಳೆದಿದ್ದೀವಿ. ಈಗ ಟವಲ್ ಬೇಕು ನಮಗೆ. ಕೈ ಒರೆಸ್ಕು. ಇವಾಗ ಉತ್ತರ ಕರ್ನಾಟಕದ ಸ್ಪೆಷಲ್ ಕಚ್ಚಾ ಚುಡುವ ರೆಡಿಯಾಗಿದೆ. ಬನ್ನಿ, ಟೇಸ್ಟ್ ಮಾಡೋಣ. ಹೇಗಿದೆ ಅಂತ ತೋರಿಸ್ತೀನಿ. 1, 2, 3, 4. ಇದನ್ನ ತಿನ್ನಕ್ಕೆ ಫಸ್ಟ್ ಕಾಯ್ತಾ ಇರೋದು ಯಾರು ಗೊತ್ತಾ ಫ್ರೆಂಡ್ಸ್? ಇಲ್ಲಿ ಕೂತಿದ್ರು ನೋಡಿ, ಬಕಾಸುರಿ ಇವಳು, ಬಕಾಸುರಿ. ಹೇಗಿದೆ ಅಂತ ಎಲ್ಲ ಟೇಸ್ಟ್ ಮಾಡಿ ಹೇಳ್ತೀವಿ. ಬನ್ನಿ, ಒಂದೆರಡು ನಿಮಿಷ. ಎಲ್ಲರಿಗೂ ಪೇಪರಲ್ಲಿ ತಿನ್ಬೇಕು, ಯಾಕಂದರೆ ತಟ್ಟೆ ತೊಳೆಯೋಕ್ಕೆ ಈಗ ಟೈಮ್ ಇಲ್ಲ. ಬೇಗ ಬೇಗನೆ ತಟ್ಟೆ ಪೇಪರ್ ತೊಗೊಂಬಂದು ಪೇಪರಲ್ಲಿ ಹಾಕಿ ತಿನ್ನೋಣ ಬನ್ನಿ. ಒಂದು 2 ನಿಮಿಷ ವೇಟ್ ಮಾಡಿ. ಇವಾಗ ರೆಸಿಪಿ ರೆಡಿ ಆಗಿದೆ, ಎಲ್ಲರೂ ಟೇಸ್ಟ್ ಮಾಡ್ತಾ ಇದೀವಿ, ಬನ್ನಿ. ಬನ್ನಿ, ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀವಿ. ಈಗ ಮೊದಲು ನಮ್ಮ ಶಕುಂತಲವರು ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗಿದೆ ಅಂತ.
ಆಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಜೊತೆಗೆ ನಮ್ಮ ಸಂಗಮೇಶ್ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ.
ಆಹಾ, ಮಸ್ತ್.
ಈಗ ನಾವು ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀವಿ. ನಾವು ಇದೊಂದು ನಮಗೆ ಸಾಕು ಮಾಡ್ಯಾರ.
Emotional damage.
Super ಆಗಿದೆ ಫ್ರೆಂಡ್ಸ್. ಚಟಾಪಟ ಚಟಾಪಟ. ಸೂಪರ್ ಆಗಿದೆ. ಎಲ್ಲ ತಿಂದಮೇಲೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.
ಬಾಯ್ ಬಾಯ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟಲ್ಲಿ ನೀವು ಮಾಡಿರೋ ರೆಸಿಪಿ ಹೆಂಗಿದೆ ಅಂತ ಹಾಕಿ.
ಎಲ್ಲರಿಗೂ ಬಾಯ್ ಬಾಯ್.